ಇವತ್ತು ನಮಗೆ ದೊಡ್ಡ ವಿಜಯ ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ನಲ್ಲಿ ಈಗಾಗಲೇ ಇದರ ವಿಷಯದಲ್ಲಿ ಇವತ್ತು ಏನು ಅಲ್ಲಿ ವ್ಯಾಜ್ಯ ಇತ್ತು, ಅದಕ್ಕೆ ಈ ಸೆಕ್ಷನ್ಗಳಲ್ಲಿ ಮೂರು ಸೆಕ್ಷನ್ಗೆ ಇವತ್ತು ಈಗಾಗಲೇ ಅದಕ್ಕೆ ಸ್ಟೇ ಸಿಕ್ಕಿದೆ ನಮಗೆ. ಅದರಲ್ಲಿ ಒಂದಾಗಿದೆ ನಾನ್ ಮುಸ್ಲಿಂ ಮತ್ತು ಇತರರನ್ನು ಇಲ್ಲಿ ನಮ್ಮ ಈ ಸಮಿತಿಗೆ ವಕ್ಫ್ ಬೋರ್ಡ್ ಮತ್ತು ವಕ್ಫ್ ಕೌನ್ಸಿಲ್ಗೆ ಸೇರಿಸಬೇಕಂತ ಏನು ಆಕ್ಟ್ ಇತ್ತು ಅದಕ್ಕೆ ಕಡಿವಾಣವನ್ನು ಹಾಕಿದ್ದಾರೆ. ಈಗಾಗಲೇ ಎರಡು ಮಾತ್ರ, ಎರಡು ಅಫಿಷಿಯಲ್ ಯಾರನ್ನು ಮಾತ್ರ ಅದರಲ್ಲಿ ಸೇರಿಸಲಿಕ್ಕೆ ಅವಕಾಶ ಅಂತ ಹೇಳಿದ್ದಾರೆ, ಅದಕ್ಕೆ ಸ್ಟೇ ಕೊಟ್ಟಿದ್ದಾರೆ. ಮತ್ತೊಂದು, ಕೋರ್ಟ್ನಲ್ಲಿ ಯಾವುದೆಲ್ಲ ತೀರ್ಮಾನ ಆಗಿದೆ, ನಮ್ಮ ವಕ್ಫ್ ಬೋರ್ಡ್ನ ಆಸ್ತಿಯನ್ನು ಯಾವುದೆಲ್ಲ ತೀರ್ಮಾನ ಆಗಿದೆ ಅದನ್ನು ಇನ್ನು ಕೈಗೆತ್ತಿಕೊಳ್ಳಲಿಕ್ಕೆ ಇಲ್ಲೂ ಇಲ್ಲ ಅಂತ ಹೇಳಿ ಅದನ್ನೊಂದು ತೀರ್ಮಾನಕ್ಕೆ ಸ್ಟೇ ಕೊಟ್ಟಿದ್ದಾರೆ. ಮತ್ತೊಂದು ಮೂರನೇದಾಗಿ, ಇನ್ನು ನಮ್ಮ ರಾಜ್ಯದಲ್ಲಿ ಯಾವುದಿದೆ ಅದು ಡಿ ಸಿ ಹತ್ರ ಹೋದ್ರೆ, ಮುಂಚೆ ಈ ಆಕ್ಟ್ ಅಲ್ಲಿ ಹೇಗಿತ್ತು ಅಂತ ಹೇಳಿದ್ರೆ, ಡಿ ಸಿ ಹತ್ರ ಯಾವ್ದಾದ್ರು ಒಂದು ನಮ್ಮ ಈ ಇದರ ಪ್ರಕರಣಗಳು ಹೋದಲ್ಲಿ ಅವರು ತೀರ್ಮಾನ ಮಾಡುವಾಗ ಮಾಡುವಲ್ಲಿಗೆ ಅಲ್ಲಿ ತನಕ ಇದನ್ನು ವಕ್ಫ್ ಅಂತ ಪರಿಗಣಿಸಲಾಗುವುದಿಲ್ಲ ಅಂತಿತ್ತು. ಅದನ್ನು ಈಗ ಅದಕ್ಕೂ ಸ್ಟೇ ಕೊಟ್ಟಿದ್ದಾರೆ. ಎಲ್ಲಿ ತನಕ ತೀರ್ಮಾನ ಆಗುದಿಲ್ಲ ಅಲ್ಲಿ ತನಕ ಇದು ವಕ್ಫ್ ಆಗಿ ಇರ್ತದೆ, ಅದರ ನಂತರ ಆಗಿರ್ತದೆ. ಅದರ ತೀರ್ಮಾನ ಬಂದ ಮೇಲೆ ಅದಕ್ಕೆ ಏನಂತ ಪ್ರಕ್ರಿಯೆ ಕೊಡ್ತಾರೆ. ಮತ್ತು ಅದಲ್ಲದೆ ಇನ್ನು ಐದು ಪಾಯಿಂಟ್ಸ್ ಗಳಿಗೆ ಈಗಾಗಲೇ ಅದನ್ನ ಕ್ವಶನ್ ಕೇಳಿದ್ದಾರೆ. ಅದು ಬೇರೆ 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 ಐದು ಪಾಯಿಂಟ್ಸ್ ಗಳಿದೆ. ಅದಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಅದು ಗವರ್ಮೆಂಟ್ ಯಾವ ರೀತಿಯಲ್ಲಿ ಉತ್ತರ ಕೊಡ್ತದೆ ಅದರ ರೀತಿಯಲ್ಲಿ ಅಲ್ಲಿ ಇನ್ನು ವ್ಯಾಜ್ಯ ನಡೀತದೆ. ಹಾಗಿರುವಾಗ ಇದೊಂದು ದೊಡ್ಡ ವಿಜಯ ನಮಗೆ. ಮತ್ತು ಇನ್ನು ನಮ್ಮ ಹೋರಾಟ ಆಗಿದೆ, ಇದೆಲ್ಲವನ್ನು ಕೈಬಿಟ್ಟು ಮುಂಚೆ ಹೇಗಿತ್ತು ಅದೇ ರೀತಿಯಲ್ಲಿ ಈ ನಮ್ಮ ವಕ್ಫ್ ಆಕ್ಟ್ ಅನ್ನು ನಡೆಸ್ಕೊಂಡು ಸರ್ಕಾರ ಹೋಗ್ಬೇಕಂತೇಳಿ ನಮ್ಮ ಈ ಕೂಗಾಗಿದೆ.